Hello guys, P B K S ವಿರುದ್ಧ ಪಂದ್ಯಕ್ಕೆ R C B playing eleven ಎರಡು ತಂಡದಲ್ಲಿ ದೊಡ್ಡ ಬದಲಾವಣೆ. ಅಂದರೆ ನಮ್ಮ Rcb ತಂಡ ಇಂದು ಎಂ ಚಿನ್ನಸ್ವಾಮಿ ಅಂಗಳದಲ್ಲಿ ಮತ್ತೊಂದು ಪಂದ್ಯವನ್ನು ಪಂಜಾಬ್ ಕಿಂಗ್ಸ್ ವಿರುದ್ಧ ಆಡ್ತಿದೆ. ಬಟ್ ಸಿ ಎಸ್ ಕೆ ವಿರುದ್ಧ ಮೊದಲ ಪಂದ್ಯ ನಮ್ಮ Rcb ತಂಡ ಸೋಲ್ತು. ಅಂದರೆ ಪಂಜಾಬ್ ಕಿಂಗ್ಸ್ ತಂಡ ಡೆಲ್ಲಿ ವಿರುದ್ಧ ಗೆದ್ದು ಬರ್ತಾ ಇದ್ದಾರೆ. ಬಟ್ ಇದೀಗ ನಮ್ಮ Rcb ತಂಡಕ್ಕೆ ಈ ಒಂದು ಗೆಲುವು ಇಂಪಾರ್ಟೆಂಟ್. ಬಟ್ ಮೊದಲ ಗೆಲುವು Rcb ಗೆಲುವು ಸಾಧಿಸುತ್ತಾ ನೋಡಬೇಕು. ಬಟ್ ಇಲ್ಲಿ Rcb playing eleven ಯಾವ ಥರ ಇರುತ್ತೆ, ಅಂದರೆ ಯಾವೆಲ್ಲ ಬದಲಾವಣೆ ತಂಡದಲ್ಲಿ ಆಗಲಿದೆ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು Rcb ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. Rcb playing eleven ನೋಡೋದಾದರೆ ಅದು ಪಂಜಾಬ್ ಕಿಂಗ್ಸ್ ವಿರುದ್ಧ ವಿರಾಟ್ ಕೊಹ್ಲಿ ಮತ್ತು Duplessi ಎಂದಿನಂತೆ ಇನ್ನಿಂಗ್ಸ್ ಆರಂಭಿಸಿದರೆ, ಮೂರನೇ ಕ್ರಮಾಂಕದಲ್ಲಿ ರಜತ್ ಪಾಟಿದಾರ್, ನಾಲ್ಕನೇ ಕ್ರಮಾಂಕದಲ್ಲಿ ಗ್ಲೆನ್ Maxwell, ಐದನೇ ಕ್ರಮಾಂಕದಲ್ಲಿ ಕ್ಯಾಮರನ್ green ಇದ್ದರೆ, ಆರನೇ ಕ್ರಮಾಂಕದಲ್ಲಿ ದಿನೇಶ್ ಕಾರ್ತಿಕ್ ಇರಲಿದ್ದಾರೆ. ಏಳನೇ ಕ್ರಮಾಂಕದಲ್ಲಿ ಅನುಜ್ ರಾವತ್ ಅವರು ಆಡಲಿದ್ದಾರೆ. ಬಟ್ ಇಲ್ಲಿ ಎಂಟನೇ ಕ್ರಮಾಂಕದಲ್ಲಿ ಒಂದು ಬದಲಾವಣೆ ಆಗುವ ಸಾಧ್ಯತೆ ಇದೆ. ಇನ್ನು Karan sharma ಅವರ ಬದಲಿಗೆ ಈಗ ಕನ್ನಡಿಗ ವೈಶಾಖ್ ವಿಜಯ್ ಕುಮಾರ್ ಅವರು ಎಂಟ್ರಿ ಕೊಡುವ ಸಾಧ್ಯತೆ ಇದೆ. ಯಾಕಂದರೆ ಇದೀಗ ವೈಶಾಖ್ ಅವರಿಗೆ ಹೋಮ್ ಗ್ರೌಂಡ್, ಹೀಗಾಗಿ ಇಲ್ಲಿ ಹೋಮ್ ಅಡ್ವಾಂಟೇಜ್ ಅವರಿಗೆ ಜಾಸ್ತಿ ಇರುತ್ತೆ. ಈ ಒಂದು ಕಾರಣಕ್ಕೋಸ್ಕರ Karan sharma ಅವರ ಬದಲಿಗೆ ವೈಶಾಖ್ ವಿಜಯ್ ಕುಮಾರ್ ಬರುವ ಸಾಧ್ಯತೆ ಇದೆ. ಇನ್ನು ಮತ್ತೊಂದು ಆ್ಯಂಗಲಲ್ಲಿ ಯಶ್ ದಯಾಳ್ ತಂಡದಲ್ಲಿದ್ದರೆ ಮೊಹಮ್ಮದ್ ಸಿರಾಜ್ ಇದ್ದಾರೆ. ಇನ್ನು ಮತ್ತೊಂದು ಬದಲಾವಣೆ ಏನಪ್ಪ ಅಂದರೆ ಅಲ್ಜಾರಿ ಜೋಸೆಫ್ ಅವರ ಜಾಗಕ್ಕೆ Lokkie Ferguson ಆರ್ ರಿಸ್ ಟೋಪ್ಲಿ ಅವರು ಬರುವ ಸಾಧ್ಯತೆ ಇದೆ. ಇದು ನಮ್ಮ Rcb ತಂಡದ ಪ್ಲೇಯಿಂಗ್ ಇಲೆವನ್ ಪಂಜಾಬ್ ಕಿಂಗ್ಸ್ ವಿರುದ್ಧ ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.